ಅವರಿಗೆ ನಮಸ್ಕಾರ. ನಮ್ಮ ಜೊತೆಗೆ ಈ ಕಾನ್ಗೋಡಿನ ಪ್ರಗತಿಪರ ಕೃಷಿಕರಾಗಿರುವಂಥ ಪ್ರಭಾಕರ್ ಡೋಂಗ್ರಿ ಅವರಿದ್ದಾರೆ. ಅವರು ತಮ್ಮ ತೋಟದಲ್ಲಿ ಅಡಕೆ, ಕಾಫಿ ಜೊತೆಗೆ ಬೇರೆ ಬೇರೆ ಉಪಬೆಳೆಗಳನ್ನು ಕೂಡ ಎಕ್ಸ್ಪಿರಿಮೆಂಟು ಮಾಡಿದ್ದಾರೆ ಮತ್ತು ಯಶಸ್ವಿಯಾಗಿದ್ದಾರೆ. ಹಾಗಾಗಿ ನಮ್ಮ ಭಾಗದಲ್ಲಿ, ಅಂದರೆ ಉತ್ತರ ಕನ್ನಡ ಜಿಲ್ಲೆ ಈ ಮಲೆನಾಡಿನ ಸಿದ್ದಾಪುರ ಸಿರ್ಸಿ ಭಾಗದಲ್ಲಿ ಕಾಫಿ ಬೆಳಿಬೋದೇ ಅನ್ನೋದು ಅವರಿಗೆ ನನ್ನ ಪ್ರಶ್ನೆ.
ಖಂಡಿತ ಬೆಳಿಬೋದು. ಸಾ ಸಾಗರದ ಎಲ್ ಮಹಾಬಲೇಶ್ವರು ಕಾವೇರಿ ವೆರೈಟಿ ಬಂದಾಗ ಫಸ್ಟ್ ಇಲ್ಲಿ ಪರಿಚಯ ಮಾಡಿಸಿದ್ರು ಅದನ್ನ.
ಹೇಗೆ ಅಂದರೆ
ಬಹಳ ಸಾಧಾರಣ ಒಂದು ಮೂವತ್ತು ವರ್ಷಗಳ ಹಿಂದೆ ಬಹುಶಃ ಅವರು ಕಾಫಿ ಬೆಳೆ ವಿಸ್ತರಣೆ ಸಲುವಾಗಿ ಈ ಮಲೆನಾಡಿನಲ್ಲಿ ವಿಸ್ತರಣೆ ಮಾಡೋದ್ರ ಬಗ್ಗೆನೇ ಅವ್ರದ್ದು ಜಾಸ್ತಿ ಒತ್ತು ಕೊಟ್ಟು ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಈಗ ಇಲ್ಲಿ ಸಾಧ್ಯತೆ ಹೇಗಂತ ನಮ್ಮ ಸಿರ್ಸಿ ಸಿದ್ದಾಪುರ ಭಾಗದಲ್ಲಿ ನೀವು ಕಾಫಿಯನ್ನು ಒಂದು ಕಮರ್ಷಿಯಲ್ ಬೆಳೆಯಾಗಿ ಮಾಡ್ಬೋದು,
ಬೆಳೆಯಾಗಿ ಮಾಡ್ಬೋದು. ಕಾಫಿ ಬೆಳೆ ಒಳಗೆ ನಮಗಿರೋದು ಒಂದೇ ಒಂದು ಸಮಸ್ಯೆ ಅಂತ ಹೇಳಿದರೆ, ಈ ಚಂದ್ರಗಿರಿ ಅಂತ ವೆರೈಟಿಗಳನ್ನು ಹಾಕ್ಕೊಂಡಾಗ ಮಳೆಗಾಲದಾಗ ಹಣ್ಣಾಗ್ತದೆ. ರೋಬಸ್ಟ ಹಾಕ್ಕೊಂಡಾಗ ಆ ಪ್ರಾಬ್ಲಮ್ ಇರೋದಿಲ್ಲ. ಕೊಯ್ಲಿಂದೇ ಸಮಸ್ಯೆ ಅದರದ್ದು.
ಏನು ಏನು ಪ್ರಾಬ್ಲಮ್ ಕೊಯ್ಲಿನ ಸಮಸ್ಯೆ ಅಂದರೆ?
ಕೊಯ್ಲಿಗೆ ಲೇಬರ್ ಜಾಸ್ತಿ ಬೇಕು. ಉಳಿದದ್ದು ಬೆಳೆ ಮಾಡೋದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ಅಂದರೆ ಬೆಳೆಸೋದ್ರ ಬಗ್ಗೆ, ಈಲ್ಡ್ ತೊಗೊಳೋದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ಕೊಯ್ಲು ಮತ್ತು ಸಂಸ್ಕರಣೆ ಏನದೆಯಲ್ಲ ಅದೇ ಸ್ವಲ್ಪ ರಗಳೆ ವಿಷಯ.
ಅಲ್ಲ, ಅದು ಈಗ ಬ ನೋಡ್ತಾ ನೋಡ್ತಾ ಬಂದು ಹೋಗ್ತದಲ್ಲ, ಯಾರು ಹೊಸದಾಗಿ ಶುರು ಮಾಡ್ತಾರೆ ಅವರು ಕ್ರಮೇಣ ಅದನ್ನು ಕಲ್ಕೊಳ್ತಾ ಹೋಗ್ತಾರೆ.
ಹ್ಞೂ
ಅಂದರೆ ಅದಕ್ಕೆ ಇದನ್ನು ಬಿಟ್ಟು ಬೇರೆ ಏನಾದ್ರು ಸಮಸ್ಯೆ ಇದೆಯೋ ಅಂತ.
ಹಾಗಲ್ಲ ಹಾಗಲ್ಲ ಅದು ಟೈಮ್ ಓರಿಯೆಂಟೆಡ್ ಅಂತ ನಾನು ಹೇಳ್ತಿರೋದು.
ಹ್ಞೂ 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 ಆ ಪರ್ಟಿಕ್ಯುಲರ್ ಟೈಮ್ದಲ್ಲಿ.
ಅಂದರೆ ಈಗ ಆಳು ಸಂಬಳ ಕೊಟ್ಟರೆ ಅದಕ್ಕೊಂದು ಇಷ್ಟು ಸಂಬಳಕ್ಕೆ ಈಗ ಕಾಫಿ ಎಸ್ಟೇಟ್ನಲ್ಲಿ ಆದರೆ ಅವರು ಕ್ವಿಂಟಲ್ ಲೆಕ್ಕದಲ್ಲಿ ಕೊಟ್ಟು ಹಿಂಗೆ ಮಾಡ್ತಾರೆ.
ಹ್ಞೂ
ನಮ್ಮಲ್ಲಿ ಅಷ್ಟು ಕೊಡೋ ಮಟ್ಟಕ್ಕೆ ಬರೋದಿಲ್ಲ. ನಾವು ಇದ್ದ ಲೇಬರ್ನಲ್ಲಿ ಮಾಡಿಸಿದ್ರೆ ನಮಗೆ ಅಷ್ಟು ವರ್ಕೌಟ್ ಆಗೋ ಇದಲ್ಲ. ಆ ಕೊಯ್ಲಿಗೆ ನಿಜವಾಗಿ ಯಾವ್ದಾದ್ರು ಒಂದು ಮಿಷನ್ನು ಡೆವಲಪ್ ಆಗಿದ್ದರೆ ಭಾಳ ಚೆನ್ನಾಗಿತ್ತು,
ಈಗ ಈಲ್ಡ್ ಮತ್ತು ಕ್ವಾಲಿಟಿ ವೈಸು ಏನು ನಮ್ಮ ಭಾಗದ ಕಾಫಿದು ಇದೇನಿದೆ ಚೆನ್ನಾಗೇ ಇರ್ತದೆ.
ಚೆನ್ನಾಗೇ ಇರ್ತದೆ. ಹಾಂ, ಅದೇನು ನಮಗೆ ಅಂದರೆ ಹೊರಗಡೆ ಮಾರ್ಕೆಟ್ನಾಗೆ ಇದು ಇಲ್ಲಿದು ಕಳಪೆ ಹಾಗೆಲ್ಲ ಏನು ಅನಿಸಲ್ಲ, ಚೆನ್ನಾಗೇ ಬರ್ತದೆ.
ಸೊ ಇಲ್ಲಿ ಕಾಫಿ ಬೆಳೆಯನ್ನು ಭಾಳ ಚೆನ್ನಾಗೂ ಮಾಡ್ಬೋದು
ಬೇಕಾದಂಗೆ ಮಾಡ್ಬೋದು. ಹೋ, ಖಂಡಿತ ಮಾಡ್ಬೋದು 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 ಮಾಡ್ಬೋದು.
ಮಾಡ್ಬೋದು ಒಬ್ಬ ಸಾಮಾನ್ಯ ಕೃಷಿಕ ಕೂಡ ಕಾಫಿಯನ್ನು ಉಪಬೆಳೆಯಾಗಿ ಬೆಳಿಬೋದು.
ಆದರೆ ನೀವು ತೋಟದಲ್ಲಿ ನಾನು ಸಲಹೆ ಮಾಡೋದೇನು ಅಂತ ಹೇಳಿದರೆ, ಚಂದ್ರಗಿರಿ ವೆರೈಟಿ ಹಾಕೋದ್ರ ಬದಲು ರೋಬಸ್ಟಾ ವೆರೈಟಿಯನ್ನು ಹಾಕಿರಿ.
ಹ್ಞೂ
ಅದಕ್ಕೆ ಒಂದು ತಿಂಗಳು ಪ್ರ ಇದು ಜಾಸ್ತಿ ಬೇಕು. ಹಾಗಾಗಿ ಅದು ಬೇಸಿಗೆ ಬಂದಾದ ಮೇಲೆ ಹಣ್ಣಾಗ್ತದೆ. ನಮಗೆ ಈ ಅಡಿಕೆ ತೋಟದಲ್ಲಿ ನೀರಾವರಿ ವ್ಯವಸ್ಥೆ ಇದ್ದು ಮಾಡಿದವರಿಗೆ ಅಡಿಕೆಗೆ ನೀರು ಕೊಡ್ಬೋದು ಅನಿವಾರ್ಯ. ಅಡಿಕೆಗೆ ನೀರು ಕೊಟ್ಟು ಕೂಡಲೇ ಕಾಫಿ ಹೂವು ಆಗ್ತದೆ, ಮೊದಲು ಪೈರು ಬರ್ತದೆ,
ಸೊ ಸೊ ರೋಬಸ್ಟ ಇಲ್ಲಿ ಪರಿಸರಕ್ಕೆ ಅನುಕೂಲಕರ.
ಅನುಕೂಲ. ಚಂದ್ರಗಿರಿನ ಎಲ್ಲರೂ ಹೇಳ್ತಿದ್ದಾರೆ. ಚಂದ್ರಗಿರಿ ಈಲ್ಡ್ ಕಡಿಮೆ ಅಂತ ನಾನೇನು ಹೇಳೋದಿಲ್ಲ. ಈಲ್ಡ್ ಚೆನ್ನಾಗೇ ಬರ್ತದೆ, ಬೆಳೆಯೋದು ಚೆನ್ನಾಗಿ ಬೆಳೀತದೆ, ಉಳಿದಿದ್ದೆಲ್ಲ ಓಕೆ. ಆದರೆ ಮಳೆಗಾಲದಲ್ಲಿ ಹಣ್ಣಾಗ್ತದೆ. ಈಗ ನೋಡಿರಿ, ನಮ್ಮ ಗಿಡದಲ್ಲಿ ಹಣ್ಣಾಗಿದ್ದು ನಿಮ್ಗೆ ಕಾಣ್ತಾ ಇದೆಯಲ್ಲ.
ಇದನ್ನು ಈಗ ಹಾರ್ವೆಸ್ಟ್ ಮಾಡೋದು ಕಷ್ಟ ಅಂತೀರಿ, ಪ್ರಾಸೆಸ್ ಮಾಡೋದು ಕಷ್ಟ ಅಂತೀರಿ.
ಹಾರ್ವೆಸ್ಟ್ ಮಾಡಿದ್ದು ಒಣಗಿಸೋದು ಕಷ್ಟ. ಹ್ಞೂ ಹಾಂ, ಅದು ಕಷ್ಟ.
ಈಗ ಸೊ ಒಂದೇ ಪ್ರಾಬ್ಲಮ್ ಏನಂತಂದರೆ ಇದು ಮಳೆ ಟೈಮ್ದಲ್ಲಿ ಹಣ್ಣಾದರೆ ಅದನ್ನು ಪ್ರಾಸೆಸ್ ಮಾಡೋದು ಕಷ್ಟ ಅಂತ.
ಹಾಂ, ಕಷ್ಟ ಕಷ್ಟ ಅದೇ ಕಷ್ಟ.
ಸೊ ನೀವು ಹೇಳ್ದಂಗೆ ರೋಬಸ್ಟಾ ವೆರೈಟಿ ಆದರೆ ಅದು ಸ್ವಲ್ಪ ಲೇಟ.
ಹಾಂ, ಅದು ಸಾಗರದ ಅಮಾನುಲ್ಲಾ ಅವರು ಹೇಳಿದ್ದು, ಅದಕ್ಕೆ ಒಂದು ತಿಂಗಳು ಜಾಸ್ತಿ ಬೇಕಾಗ್ತದೆ, ಅದು ನಿಮಗೆ ತೋಟದಲ್ಲಿ ನೀರಾವರಿ ಮಾಡಿದವರಿಗೆ ಅನುಕೂಲ ಅಂತ.
ಹ್ಞೂ ಹ್ಞೂ.
ಕೆಲವ್ರು ಹೇಳ್ತಾರೆ ಅದೇನಂತ ಹೇಳಿದರೆ ಈ ಮೈಕ್ರೋ ಸ್ಪ್ರಿಂಕ್ಲರ್ ಅಡಿಕೆ ಕೊಡ್ರಿ, ಇದಕ್ಕೆ ಡ್ರಿಪ್ ಮಾಡಿಕೊಡ್ರಿ, ಆ ಎರಡೆರಡೆಲ್ಲ ಮಾಡಲಿಕ್ಕೆ ಮೇಂಟೈನ್ ಮಾಡಲಿಕ್ಕೆ ಲಾರ್ಜ್ ಸ್ಕೇಲ್ನ ಕಷ್ಟ, ನನ್ನ ಅನುಭವದಾಗಂತೂ ಕಷ್ಟ.